ದೇವರುಗಳು ನೆಲೆಸಿರ್ತಕ್ಕಂಥ ಈ ಐತಿಹಾಸಿಕ ಸ್ಥಳದಲ್ಲಿ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ
ಭಜನೆಗಳು, ಭರತನಾಟ್ಯಗಳು, ಹಾಡುಗಾರಿಕೆಗಳು.
ವಿಷ ಉತ್ಪತ್ತಿ ಆದವಾಗಿನ ಪ್ರಪಂಚ ಪ್ರಳಯ ಆಗ್ತದ ಅನ್ನೋ ಉದ್ದೇಶದಿಂದ ಮಹಾಶಿವನು ಅದನ್ನು ಕುಡಿದು ಬಿಡ್ತಾನೆ.
ಶಿವರಾಜ್ ಕುಮಾರ್ ಅವರು ಬಂದೋಗಿದ್ದಾರೆ, ಅಂಬರೀಷ್ ಅವರು ಬಂದೋಗಿದ್ದಾರೆ. ಇಲ್ಲಿ ಬಂದು ಅವರು ದರ್ಶನ ಪಡೆದಂಥವ್ರು ಎಲ್ಲರೂ ಇವತ್ತು ಶ್ರೇಷ್ಠ ವ್ಯಕ್ತಿಗಳಾಗಿದ್ದಾರೆ.
ಕಿಲೋಮೀಟರ್ ಗಟ್ಟಲೆಯಲ್ಲಿ ಈ ದೇವಸ್ಥಾನದ ಒಂದು ಕಾಶಿ ವಿಶ್ವನಾಥನ ಸನ್ನಿಧಿಗೆ ಬಂದು
25,000 ಮೇಲೆ ಬಂದು ಹೋಗಿದ್ದಾರೆ ಜನ.
ಚಂದಕ್ಕಿ ಮಾಲೆ ಬಿಲ್ಪತ್ರೆ ಮಾದೇವನಿ.
ದೇಶದಾದ್ಯಂತ ಶಿವರಾತ್ರಿ ಹಬ್ಬವನ್ನ ವಿಶೇಷವಾಗಿ ಎಲ್ಲೆಡೆ ಕೂಡ ಅದ್ಧೂರಿಯಾಗಿ ಆಯೋಜನೆಗೊಂಡಿತ್ತು. ಶಿವನ ಮಂದಿರಗಳಲ್ಲಿ ಈ ಒಂದು ಶಿವರಾತ್ರಿಯನ್ನ ಆಯೋಜಿಸಲಾಗಿತ್ತು. ಈ ಒಂದು ದೇಗುಲಗಳಿಗೆ ವಿಶೇಷವಾದಂತಹ ವಿದ್ಯುತ್ ದೀಪಾಲಂಕಾರ, ಹಾಗೆಯೇ ಬರುವಂತ ಭಕ್ತಾದಿಗಳಿಗೆ ಎಲ್ಲ ರೀತಿಯಾದಂತಹ ಸೌಲಭ್ಯಗಳನ್ನು ಕೂಡ ಒದಗಿಸಲಾಗಿತ್ತು. ಅದೇ ರೀತಿ ಬೆಂಗಳೂರು ದಕ್ಷಿಣದ ಎಲೆಕ್ಟ್ರಾನಿಕ್ ಸಿಟಿಗೆ ಹೊಂದಿಕೊಂಡಿರುವಂತಹ ಬೆಟ್ಟದಾಸನಪುರದಲ್ಲಿ ನೆಲೆಸಿರುವಂತಹ ಸುಮಾರು 15ನೇ ಶತಮಾನದಲ್ಲಿ ನಿರ್ಮಾಣವಾಗಿದೆ ಇದೊಂದು ಗೌತಮ ಕ್ಷೇತ್ರ ಅಂತಲೂ ಕೂಡ ಮಹರ್ಷಿ ಗೌತಮರು ಇಲ್ಲಿ ನೆಲೆಸಿದ್ದರು. ಈ ಒಂದು ಗುಹೆಯಲ್ಲಿ ಅವರು ವಿವಿಧ ಸಾಧನೆಗಳನ್ನ ಮಾಡಿದ್ರು ಮತ್ತು ಇಲ್ಲಿ ವಿಶೇಷವಾದಂತಹ ಸಿದ್ಧಿಗಳನ್ನ ಪಡೆದುಕೊಂಡಿದ್ರು ಎಂಬಂತಹ ಖ್ಯಾತಿ ಈ ಒಂದು ಬೆಟ್ಟದಾಸನಪುರ ಅಥವಾ ಗೌತಮ ಕ್ಷೇತ್ರ ಅಂತ ಕರೆಯಲ್ಪಡುವಂತಹ ಈ ಒಂದು ಕಾಶಿ ವಿಶ್ವೇಶ್ವರ ಸ್ವಾಮಿಯ ದೇಗುಲದಲ್ಲಿತ್ತು. ಈ ಒಂದು ಬೆಟ್ಟದಾಸನಪುರದಲ್ಲಿ ಆಯೋಜಿಸಲಾಗಿದ್ದಂತಹ ಶಿವರಾತ್ರಿಗೆ ಇಲ್ಲಿನ ಗ್ರಾಮಸ್ಥರೆಲ್ಲರೂ ಕೂಡ ಭಾಗವಹಿಸಿದ್ದರು. ಬೆಳಗಿನಿಂದಲೂ ಸಾವಿರಾರು ಸಂಖ್ಯೆಯಲ್ಲಿನ ಭಕ್ತಾದಿಗಳು ಭಗವಂತನನ್ನ ಕಣ್ತುಂಬಿಕೊಳ್ಳೋದಕ್ಕೆ ಆಗಮಿಸುತ್ತಿದ್ದರು. ವಿಶೇಷವಾಗಿದ್ದಂತಹ ಶಿವನ ಲಿಂಗವನ್ನ ದರ್ಶನ ಪಡೆದುಕೊಳ್ಳಲು ಸಾಲು ಸಾಲಾಗಿ ಎತ್ತ ನೋಡಿದರೂ ಕೂಡ ಭಕ್ತಾದಿಗಳ ಸಾಗರವೇ ಹರಿದು ಬಂದಿತ್ತು. ಈ ಒಂದು ಸಂದರ್ಭದಲ್ಲಿ ಈ ಒಂದು ಕಾಶಿ ವಿಶ್ವೇಶ್ವರ ಸ್ವಾಮಿಯ ದೇಗುಲದಲ್ಲಿ ಸುಂದರೇಶ್ ಅವರು, ಚಾಮರಾಜ್, ನಾರಾಯಣ ಸ್ವಾಮಿ, ಪುಟ್ಟಣ್ಣ, ಮಾದಣ್ಣ, ರಾಜಗೋಪಾಲ್, ಚಿಕ್ಕಣ್ಣ, ರಮೇಶ್, ವೆಂಕಟೇಶ್, BM Krishnappa, Mahesh, Pramod, Ganesh, Murali, Anantnag, Mallikarjun, Jagadish, ಹಾಗೆಯೇ ಈ ಒಂದು ದೇಗುಲದ ಪ್ರಧಾನ ಅರ್ಚಕರಾದಂತಹ ತೇಜೋಕ ದೀಕ್ಷಿತ್ ರವರು, ಹಾಗೆಯೇ ಶ್ರೀ ತಿಮ್ಮರಾಯ ಸ್ವಾಮಿಯ ದೇಗುಲದ ಅರ್ಚಕರಾದಂತಹ ಮಧುಸೂದನ್ ಮುಂತಾದವರು ಉಪಸ್ಥಿತರಿದ್ದರು. ಈ ಒಂದು ವಿಶೇಷವಾದಂತಹ ಶಿವರಾತ್ರಿಯ ಹಬ್ಬದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಪ್ರದರ್ಶನ, ಹಾಡುಗಾರಿಕೆ ಎಲ್ಲವೂ ಕೂಡ ಭಕ್ತ ಸಾಗರವನ್ನ ಆಕರ್ಷಿಸಿತ್ತು. ಹಾಗೆಯೇ ಬೆಳಗಿನಿಂದಲೂ ಎಲ್ಲ ಭಕ್ತಾದಿಗಳಿಗೂ ಕೂಡ ಪ್ರಸಾದದ ವ್ಯವಸ್ಥೆಯನ್ನು ಕೂಡ ಇಲ್ಲಿನ ಭಕ್ತಾದಿಗಳು ಆಯೋಜಿಸಿದ್ದರು. ಕಾರ್ಯಕ್ರಮದ ಆ ಎಲ್ಲ ದೃಶ್ಯಗಳನ್ನ ಕಣ್ತುಂಬಿಕೊಳ್ಳೋಣ ಬನ್ನಿ.
ಹನುಮಂತ ದೇವನಮೋ ನಮೋ ಹನುಮಂತ ದೇವ ನಮೋ. ವನದಿಯನು ದಾಟಿ ದಾನವರ ದಂಡಿಸಿದ, ವನದಿಯನು ದಾಟಿ ದಾನವರ ದಂಡಿಸಿದ ರಾಮ ಭೃತ್ಯನು ನಿನಗೆ ಸರಿಯಾರು ಗುರುವೇ, ರಾಮ ಭೃತ್ಯನು ನಿನಗೆ ಸರಿಯಾರು ಗುರುವೇ, ಹನುಮಂತ ದೇವ ನಮೋ ನಮೋ ಹನುಮಂತ ದೇವ ನಮೋ. ವನದಿಯನು ದಾಟಿ ದಾನವರ ದಂಡಿಸಿದ ರಾಮ ಭೃತ್ಯನು ನಿನಗೆ ಸರಿಯಾರು ಗುರುವೇ, ಹನುಮಂತ ದೇವ ನಮೋ ನಮೋ ಹನುಮಂತ ದೇವ ನಮೋ. ರಾಮ ಲಕ್ಷ್ಮಣರ ಕಟಾಳಾಗಿ ನೀ ನಡೆದೆ, ರಾಮ ಲಕ್ಷ್ಮಣರ ಕಟಾಳಾಗಿ ನೀ ನಡೆದೆ, ಭೂಮಿ ಜೇಗೆ ಮುದ್ರೆಯುಂಗುರವಿತೆ. ರಾಮ ಲಕ್ಷ್ಮಣರ ಕಟಾಳಾಗಿ ನೀ ನಡೆದೆ, ಭೂಮಿ ಜೇಗೆ ಮುದ್ರೆಯುಂಗುರವಿತೆ, ಭೂಮಿ ಜೇಗೆ. ಭೂಮಿ ಜೇಗೆ ಮುದ್ರೆಗುಂಗುರವೀತೆ. ಆ ಮಹಾಲಂಕೆ ನಗರವನೆಲ್ಲವನು ಭೂಮಧಾಮವ ಮಾಡಿ ಮೆರೆದೆ. ಆ ಮಹಾಲಂಕೆ ನಗರವನೆಲ್ಲವನು ಭೂಮಧಾಮವ ಮಾಡಿ ಮೆರೆದೆ ಮಹಾತ್ಮ ಹನುಮಂತ ದೇವನಮೋ ಹನುಮಂತ ದೇವನಮೋ. ಶ್ರೀಮದಾಚಾರ್ಯರ ಪುರಪತಿಯಲ್ದನಿಪ ಶ್ರೀಮಹಾಲಕುಮಿ ನಾರಾಯಣ ರೂಪ. ಶ್ರೀಮದಾಚಾರ್ಯರ ಪುರಪತಿಯಲ್ದನಿಪ ಶ್ರೀ ಮಹಾಲಕ್ಷ್ಮಿ ನಾರಾಯಣ ರೂಪ ಶ್ರೀ ಮನೋಹರ ಪುರಂದರ ವಿಠಲನ ಶ್ರೀ ಮನೋಹರ ಪುರಂದರ ವಿಠಲನ ಪ್ರೇಮದಾಳು ಹನುಮಂತ ಬಲವಂತ ಶ್ರೀ ಮನೋಹರ ಪುರಂದರ ವಿಠಲನ ಪ್ರೇಮದಾಳು ಹನುಮಂತ ಬಲವಂತ ಹನುಮಂತ ದೇವನ ನಮೋ ಹನುಮಂತ ದೇವನಮೋ. ಕನದಿಯನು ದಾಟಿ ದಾನವರ ದಂಡಿಸಿದ ರಾಮಭೃತ್ಯನು ನಿನಗೆ ಸರಿಯಾರು ಗುರುವೇ ಹನುಮಂತ ದೇವನಮೋ ನಮೋ ಹನುಮಂತ ದೇವನಮೋ ಹನುಮಂತ ದೇವನಮೋ ಹನುಮಂತ ದೇವನಮೋ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಶ್ರೀರಾಮ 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 ಶ್ರೀರಾಮ.
ತಾಂ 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 ಕಿಡದಗದ ತೋಡಂಗ ತಕ್ಕುತ್ತ ದೀಂ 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 ಕಿಡದಗದಗ ತೋಡಂಗ ತಕ್ಕುತ್ತ ತಾಂ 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 ಕಿಡದಗದ ತೋಡಂಗ ತಕ್ಕುತ್ತ ದೀಂ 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 ಕಿಡದಗದಗ ತೋಡಂಗ ತಕ್ಕುತ್ತ ತಾಂ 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 ಕಿಡದಗದ ತೋಡಂಗ ತಕ್ಕುತ್ತ ದೀಂ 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 ಕಿಡದಗದಗ ತೋಡಂಗ ತಕ್ಕುತ್ತ ತಾಂ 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 ಕಿಡದಗದಗ ತೋಡಂಗ ತಕ್ಕುತ್ತ ದೀಂ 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 ಕಿಡದಗ ದಗ ದೋಡಂಗ ತಕ್ಕುತ್ತ ತಂಗ ತಕ್ಕುತ್ತ ತಾಂ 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 ಕಿಡದಗ ದತ್ತೋಡಂಗ ತಕ್ಕುತ್ತ ತೈ ತತ್ತೋಡಗದ ತಾಂ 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 ದೀಂ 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 ತಗದೋಡಂಗ ತಕ್ಕುತ್ತ ತೈಂಗ ದಿಗುದಗ ದಿಗುದೋ ಹಸ್ತಂಗ ದಿಗುದೋ ಹಸ್ತಂಗ ಹಸ್ತಂಗ ದಿತ್ತಿತ್ತೈ ದಿತ್ತಿತ್ತರಿ ದಿಗುದೋ ಹಸ್ತಂಗ ದಿಗಿದಗ ದಿಗುದೋ ಹಸ್ತಂಗ ದಿಗುದೋ ಹಸ್ತಂಗ ಹಸ್ತಂಗ ಕುತ್ತ ಕಿಟ್ಟ ಕಿನ್ನ ತೊಂಗ ದೀಂ ದೀಂ ಕಿಡದಗ ತತ್ತೋಡಂಗ ತಕ್ಕುತ್ತ ತೈ. ಮೂಷಿಕ ವಾಹನ ಮೋದಕ ಹಸ್ತ ಚಾಮರಕರ್ಣ ವಿಲಂಬಿತ ಸೂತ್ರ ವಾಮನರು ದಿಕ್ಕುತ್ತ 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 ತರಿರಕ್ಕತ ಕುದಗಿಡ ಗಿಡದಗದೋ ತೋಟಗದ ತೋ ತೋಟಗದ ತೈ ತೈ ಮೂಷಿಕ ವಾಹನ ಮೋದಕ ಚಾಮರ ಕರ್ಣ ವಿಲಂಬಿತ ಸೂತ್ರ ಮೂಷಿಕ ವಾಹನ ಮೋದರ ಚಾಮರ ಕರ್ಣ ವಿಲಂಬಿತ ಸೂತ್ರ ದಿಕ್ಕುತ್ತ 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 ತರಿರಕತ್ತ ಕುದಗಿಡ ಗಿಡ ತಗದೋ ತೋಟಗದ ತೋಟಗದ ತೈ ತೈ ವಾಮನ ರೂಪ ಮಹೇಶ್ವರ ಪುತ್ರ ವಿಘ್ನ ವಿನಾಯಕ.
ಕೀ ಸಿಕ್ಕಿದೆ ಇಲ್ಲಿ, ಬಂದು ಸ್ಟೇಜ್ ಹತ್ರ ತಗೋಬೇಕಾಗಿ ವಿನಂತಿ.
ವಿನಾಯಕ ತೇ ನಮೋ ನಮೋ ಲಂಬೋದರ ಲಕುಮಿಕರ ಅಂಬಾಸುತ ಅಮರ ವಿನುತ ಸಕಲ ವಿದ್ಯಾ ಲಂಬೋದರ ಲಕುಮಿಕರ ಅಂಬಾಸುತ ಅಮರ ವಿನುತ ಕುಂದ ಗೌರ ಗೌರೀವರ ಮಂದಿರಾಯ ಮಾನಮಕೂಟ ಮಂದಾರ ಕುಸುಮಾಕರ ಮಕರಂದಂ ವಾಸಿತುರೇ ಹೇಮಕೂಟ ಸಿಂಹಾಸನ ವಿರೂಪಾಕ್ಷ ಕರುಣಾಕರ ಮಂದಾರ ಕುಸುಮಾಕರ ಮಕರಂದಂ ವಾಸಿತುರೇ ಚಂದಮಾಮ ಮಂದಾಕಿನಿ ಮಂದಿರಾಯ ಮಾನಮಕೂಟ ಮಂದಾರ ಕುಸುಮ ಮದೇವಾ ಮಾದೇವಾ. ಸೋಜುಗಾದ ಸೋಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ತುಂಡು ಮಲ್ಲಿಗೆ. ಸೋಜುಗಾದ ಸೋಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ತುಂಡು ಮಲ್ಲಿಗೆ. ಸೋಜುಗಾದ ಸೋಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮಾದೇವ ನಿಮ್ಗೆ ಸೋಜುಗಾದ ಸೋಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ತುಂಡು ಮಲ್ಲಿಗೆ. ಅಂದಾವರೆ ಮುಂದಾವರೆ ಮತ್ತೆ ತಾವರೆ ಪುಷ್ಪ ಚಂದಕ್ಕಿ ಮಾಲೆ ಬಿಲ್ಪತ್ರೆ ಮಾದೇವನಿ.
ಹೌದು, ಬೆಟ್ಟದ ಮೇಲೆ ನೆಲೆಸಿರುವಂತಹ ಶ್ರೀ ಕಾಶಿ ವಿಶ್ವೇಶ್ವರ ಸ್ವಾಮಿಯ ದೇಗುಲ ವಿಶೇಷವಾಗಿ ಕಂಗೊಳಿಸುತ್ತಿತ್ತು. ವಿದ್ಯುತ್ ದೀಪಾಲಂಕಾರ ಭಕ್ತರನ್ನ ಆಕರ್ಷಿಸಿತ್ತು. ಹಾಗೆಯೇ ಇಲ್ಲಿ ನೆಲೆಸಿರುವಂತಹ ಕಾಶಿ ವಿಶ್ವೇಶ್ವರ ಸ್ವಾಮಿಗೆ ವಿಶೇಷವಾದಂತಹ ವಿವಿಧ ಪುಷ್ಪಗಳಿಂದ ಅಲಂಕಾರವನ್ನ ಮಾಡಲಾಗಿತ್ತು. ಅತ್ಯಂತ ಪುರಾತನ ದೇಗುಲಗಳ ಪೈಕಿ ಇದು ಒಂದಾಗಿದೆ. ಈ ಒಂದು ದೇಗುಲದ ಇನ್ನಷ್ಟು ದೃಶ್ಯಗಳನ್ನ ನೋಡ್ತಾ ಈ ಸಂದರ್ಭದಲ್ಲಿ ಭಕ್ತಾದಿಗಳು ಶಿವರಾತ್ರಿಯ ಆ ವಿಶೇಷತೆಯನ್ನು ವಿವರಿಸಿದ್ದು ಹೀಗೆ.
ದೇವರುಗಳು ನೆಲೆಸಿರ್ತಕ್ಕಂಥ ಈ ಐತಿಹಾಸಿಕ ಸ್ಥಳದಲ್ಲಿ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಇವತ್ತು ಗ್ರಾಮದ ಸಮಸ್ತ ಮುಖಂಡರುಗಳು ಬಹಳ ಅದ್ಭುತವಾಗಿ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಎಲ್ಲ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ರು. ಪ್ರಸಾದ ವಿನಿಯೋಗ, ಲೈಟಿಂಗ್ಸು, ಸೀರಿಯಲ್ ಸೆಟ್ಟು, ಮತ್ತು ಲಡ್ಡು ಸೇವೆ, ಮತ್ತು ಭರತನಾಟ್ಯ ಕಾರ್ಯಕ್ರಮಗಳು, ಭಜನಾ ಕಾರ್ಯಕ್ರಮಗಳು ಬಹಳ ಅದ್ಭುತವಾಗಿ ಮಕ್ಕಳ ಪ್ರದರ್ಶನ ಇರ್ಬೋದು, ಎಲ್ಲ ಬಹಳ ಅದ್ಭುತವಾಗಿತ್ತು. ಪ್ರಸಾದ ಸೇವೆ ಬೆಳಗ್ಗಿನಿಂದ ನಿರಂತರವಾಗಿ ಈಗವರೆಗೂ ನಡೀತಿದೆ. ನಿಜಕ್ಕೂ ಎಲ್ಲ ಗ್ರಾಮದ ಸಮಸ್ತ ಮುಖಂಡರುಗಳು ಏನು ಈ ಬಾರಿ ವಿಶೇಷವಾಗಿ ಬಹಳ ಅಚ್ಚುಕಟ್ಟಾಗಿ ವ್ಯವಸ್ಥಿತವಾಗಿ ಆಯೋಜನೆ ಮಾಡಿದ್ವಿ. ನಿಜಕ್ಕೂ ಸಂತೋಷ ಆಗುತ್ತೆ. ಈ ಒಂದು ಪುಣ್ಯ ಸ್ಥಳದಲ್ಲಿ ನಾವೆಲ್ಲರೂ ಹುಟ್ಟಿರ್ತಕ್ಕಂಥದ್ದೇ ನಮ್ಮ ಪೂರ್ವಜನ್ಮದ ಪುಣ್ಯ ಅಂತ ಅನಿಸುತ್ತೆ. ಯಾಕೆಂದರೆ ರಾಜ ಮಹಾರಾಜರು ಕಟ್ಟಿದಂಥ ಕೋಟೆ ಇದು, ಅಂಥ ದೇವಸ್ಥಾನಗಳು, ಆ ದೇವಸ್ಥಾನಗಳನ್ನು ಕಟ್ಟಿರ್ತಕ್ಕಂಥದ್ದು ಗಂಗರಾಜರು, ಚೋಳ ಮಹಾರಾಜರು ಅಂತಕ್ಕಂಥ ಪ್ರತೀತಿ. ಮತ್ತು ಇಲ್ಲಿ ಇರ್ತಕ್ಕಂಥ ಈ ದೇವರುಗಳು, ದೇವಸ್ಥಾನಗಳ ಮುಂದೆ ಇರ್ತಕ್ಕಂಥ ಕಲ್ಯಾಣಿ, ಈ ಒಂದು ಬೃಹದಾಕಾರದ ಮರ, ಇವುಗಳೆಲ್ಲ ವಿಸ್ಮಯ ಅನಿಸುತ್ತೆ. ನಿಜಕ್ಕೂ ಪ್ರತಿ ಕಾರ್ಯಕ್ರಮ ಇಲ್ಲಿ ಬಂದು ನಾವು ಮುಗಿಸ್ಕೊಂಡು ಹೋದ ತಕ್ಷಣ ನಮ್ಮದೇ ಆದಂಥ ಒಂದು ಆ ಭಗವಂತನ ಒಂದು ಕೃಪಾಶೀರ್ವಾದ ಮತ್ತು ಆ ವೈಬ್ರೇಷನ್ನು ನಿಜಕ್ಕೂ ಒಂದಷ್ಟು ದಿನಗಳ ಕಾಲ ನಮ್ಮ ಆ ಒಂದು ರೋಮಾಂಚನವನ್ನು ಮೂಡಿಸುತ್ತೆ ನಮ್ಮಲ್ಲಿ ಅಂತ ಹೇಳ್ತಾ, ನಿಜಕ್ಕೂ ಯಾರೆಲ್ಲ ಬೆಳಗ್ಗೆನಿಂದ ಸಾವಿರಾರು ಜನ, ಬಹುಶಃ 50,000 ರಿಂದ 60,000 ಜನ ನನ್ನ ನಿರೀಕ್ಷೆಗೂ ಮೀರಿ ಜನ ಬಂದಿದ್ದಾರೆ ಈ ಬಾರಿ. ಸುಮಾರು ಇನ್ನೂ 8:30, ರಾತ್ರಿ ಒಂದು 11:30 12 ಗಂಟೆವರೆಗೂ ಈ ಭಗವಂತನ ದರ್ಶನವನ್ನು ಪಡಲಿಕ್ಕೆ ಭಕ್ತಾದಿಗಳು ಬರೋರಿದ್ದಾರೆ. ಬೆಳಗ್ಗೆ 5 ಗಂಟೆಯಿಂದನೂ ಕೂಡ ಇದೇ ರೀತಿ ಕ್ಯೂ ಇದೆ, ಸರತಿ ಸಾಲಿದೆ. ಸಾಗರೋಪಾದಿಯಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ಕಳೆದ ಒಂದು ದಶಕ 10ರಿಂದ 12 ವರ್ಷಗಳಿಂದ ಈ ಒಂದು ನಮ್ಮ ದೇವಸ್ಥಾನಕ್ಕೆ, ನಮ್ಮ ಬೆಟ್ಟದಾಸನಪುರ ಗ್ರಾಮದಲ್ಲಿ ಇರತಕ್ಕಂಥ ಕೋಟೆ ಶ್ರೀ ತಿಮ್ಮರಾಯ ಸ್ವಾಮಿ, ಶ್ರೀ ಕಾಶಿ ವಿಶ್ವೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಹಳ ಹೆಚ್ಚಿನ ಭಕ್ತಾದಿಗಳು ಬರ್ತಿದ್ದಾರೆ. ನಿಜಕ್ಕೂ ಆ ಭಗವಂತನ ಲೀಲೆ ಬಂದಂಥ ಎಲ್ಲ ಭಕ್ತಾದಿಗಳಿಗೂ ಬಹುಶಃ ಅದು ಅವ್ರಿಗೆ ಅರಿವಾಗಿರ್ಬೋದು, ಒಂದು ಅವರ ಭಗವಂತನ ಒಂದು ಆಶೀರ್ವಾದ ಅವ್ರಿಗೆ ಸಿಕ್ಕಿರ್ಬೋದು. ಆ ಕಾರಣಕ್ಕಾಗಿ ವರ್ಷದಿಂದ ವರ್ಷಕ್ಕೆ, ಕಾರ್ಯಕ್ರಮದಿಂದ ಕಾರ್ಯಕ್ರಮಕ್ಕೆ ಹೆಚ್ಚಿನ ಭಕ್ತಾದಿಗಳು ನಮ್ಮ ದೇವಸ್ಥಾನಕ್ಕೆ ಬರ್ತಿದ್ದಾರೆ. ಎಲ್ಲ ಭಕ್ತಾದಿಗಳು ಬಂದಂಥ ಇಲ್ಲಿ ಯಾರೆಲ್ಲ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದರು, ಯಾರೆಲ್ಲ ತಮ್ಮ ತನುಮನ ಧನವನ್ನು ಈ ಒಂದು ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ನಡೆಸ್ತಕ್ಕಂಥ ಕಾರ್ಯಕ್ರಮಗಳಿಗೆ ನೀಡಿದ್ದಾರೆ ಅವ್ರಿಗೂ ಕೂಡ, ಮತ್ತು ಬೆಳಗ್ಗಿನಿಂದ ಯಾರೆಲ್ಲ ಭಕ್ತಾದಿಗಳು ದರ್ಶನವನ್ನು ಪಡೆದಿದ್ದಾರೆ ಅವ್ರಿಗೂ ಕೂಡ, ಅವ್ರ ಕುಟುಂಬದವ್ರಿಗೂ ಕೂಡ, ಎಲ್ರಿಗೂ ಈ ಭಗವಂತ ಸುಖ, ಶಾಂತಿ, ನೆಮ್ಮದಿ ಮತ್ತು ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಈ ದೇವಸ್ಥಾನವನ್ನು, ನಮ್ಮ ಕೋಟೆ ದೇವಸ್ಥಾನ, ಐತಿಹಾಸಿಕ ದೇವಸ್ಥಾನವನ್ನು ಎಲ್ಲ ಸಮಸ್ತ ಮುಖಂಡರುಗಳು ಸೇರಿಕೊಂಡು ಒಳ್ಳೆ ರೀತಿಯಲ್ಲಿ ಒಂದು ಸಾಮೂಹಿಕ ನಾಯಕತ್ವದಲ್ಲಿ ಇದನ್ನು ಅಭಿವೃದ್ಧಿ ಪಡಿಸ್ಕೊಂಡು ಹೋಗೋಣ ಅಂತ ಹೇಳ್ತಾ.
ಬಂದಂತ ಭಕ್ತಾದಿಗಳಿಗೆ ಎಲ್ಲ ರೀತಿಯಾದಂಥ ವ್ಯವಸ್ಥೆಗಳು ಹಾಗೆಯೇ ಸಾಲು ಸಾಲಾಗಿ ಬಂದಂತ ಭಕ್ತರುಗಳು ಭಗವಂತನನ್ನ ಕಣ್ತುಂಬಿಕೊಂಡರು. ಈ ಸಂದರ್ಭದಲ್ಲಿ ಇತರೆ ಭಕ್ತರುಗಳು ತಮ್ಮ ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದ್ದು ಹೀಗೆ.
5 ಗಂಟೆಯಿಂದಲೂ ಅಭಿಷೇಕ, ಪೂಜೆ, ಭಜನೆಗಳು, ಭರತನಾಟ್ಯಗಳು, ಹಾಡುಗಾರಿಕೆಗಳು ಎಲ್ಲ ಸುಸೂತ್ರವಾಗಿ ನಡೀತಾ ಇದೆ. ಸುಮಾರು 20,000 ಜನ ಮೇಲ್ಪಟ್ಟು ಜನಗಳು ಬಂದಿದ್ದಾರೆ, ಭಕ್ತರು ಬಂದಿದ್ದಾರೆ, ದೇವ್ರ ದರ್ಶನ ಪಡೆದಿದ್ದಾರೆ, ಪ್ರಸಾದ ವಿನಿಯೋಗ ಆಗಿದೆ. ಎಲ್ರಿಗೂ ದೇವರು ಆಯುರ ಆರೋಗ್ಯ ಐಶ್ವರ್ಯ ಕೊಡಲಿ ಅಂತೇಳಿ ಈ ಭಗವಂತನಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ರಾಜಗೋಪಾಲ್ನವರು ನಾವು ಶಿವರಾತ್ರಿ ಅಂತಂದರೆ ಯಾತಕ್ಕೋಸ್ಕರ ಶಿವರಾತ್ರಿ, ಇದ್ರ ಉದ್ದೇಶ ಏನು? ಶಿವರಾತ್ರಿ ಅಂದರೆ ಹಿಂದೆ ಮಂದಾರ ಪರ್ವತನ ಕದಡ್ದವಾಗ, ರಾಕ್ಷಸರು ದೇವತೆಗಳು ಕದಡ್ದವಾಗ ಅದರಲ್ಲಿ ಉತ್ಪತ್ತಿ ಆದಂಥ ವಸ್ತುಗಳು ಈ ಯಾವುದು ಈ ದೇವಲೋಕದಿಂದ ಉತ್ಪತ್ತಿ ಆದ ಕಾಮಧೇನು, ಕಲ್ಪವೃಕ್ಷ, ಇನ್ನು ಇತ್ಯಾದಿ. ಅದರಲ್ಲಿ ಒಂದು ವಿಷ ಉತ್ಪತ್ತಿ ಆಗ್ತದ. ಮೊದಲನೇದಾಗಿ ಇದೆಲ್ಲ ಆದ ನಂತರ ವಿಷ ಉತ್ಪತ್ತಿ ಆಗ್ತದ. ವಿಷ ಉತ್ಪತ್ತಿ ಆದವಾಗಿನ ಪ್ರಪಂಚ ಪ್ರಳಯ ಆಗ್ತದ ಅನ್ನೋ ಉದ್ದೇಶದಿಂದ ಮಹಾಶಿವನು ಅದನ್ನು ಕುಡಿದು ಬಿಡ್ತಾನೆ ಆ ವಿಷನ. ಆ ಕುಡಿದವಾಗ ಪಕ್ಕದಲ್ಲಿ ಪಾರ್ವತಿ ಅನ್ನೋಳು ತನ್ನ ಹೆಂಡತಿ ತನ್ನ ಕುತ್ತಿಗೆನ ಹಿಡ್ಕೊತಾಳೆ. ಆ ವಿಷ ಗಂಟ್ಲಲ್ಲಿ ತಗಲ್ಕೊಳ್ತದೆ. ಆ ತಗಲ್ಕೊಂಡದವಾಗ ಆ ವಿಷ ಈತನಗ ಈ ಪರಮಾತ್ಮನಕ ಈ ಇದಾಗ್ತೈತೆ, ಏನು ವಿಷ ಪೂರಿತ ಆಗಿ ಅವನಿಗ ಇದು ಕೆಟ್ಟೋಗ್ತೈತೆ, ಜ್ಞಾನ ಕೆಟ್ಟೋಗ್ತೈತೆ. ಆವಾಗ ದೇವಾನ್ ದೇವತೆಗಳು ಇಂಥ ಪರಮಾತ್ಮನ ಇನ್ನು ಪ್ರಾಣ ಇದಾಗ್ತೈತೆ ಅನ್ನೋ ಉದ್ದೇಶದಿಂದ ಎಲ್ಲರೂ ಭಗವಂತನ ನೆನೆದು ಆ ರಾತ್ರಿ ಎಲ್ಲರೂ ಜಾಗರಣೆ ಇದ್ದು ಆ ದಿನ ಆ ಸ್ವಾಮಿನ ಉಳಿಸ್ಕೊಳ್ತಾರೆ. ಆ ಉಳಿಸ್ಕೊಳೋ ಕಾರಣದಿಂದ ಅದನ್ನು ಶಿವರಾತ್ರಿ, ಆ ದಿನ ಶಿವರಾತ್ರಿ ಅಂತ ಹೆಸರಿಟ್ಟು ಅದನ್ನು ಇದು ಮಾಡ್ತಾರೆ.
ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಬೆಟ್ಟದಾಸನಪುರ ಅಂದರೆ ಕೋಟೆ ತಿಮ್ಮರಾಯ ಸ್ವಾಮಿ ಮತ್ತು ಕಾಶಿ ವಿಶ್ವೇಶ್ವರ ಸ್ವಾಮಿ ದೇವಸ್ಥಾನದ ಅನುಗ್ರಹ ಎಲ್ಲರಿಗೂ, ಎಲ್ಲ ಜನತೆಗೆ ಇಲ್ಲಿದೆ. ಎಲ್ಲ ಜನತೆಗೆ ಅನುಗ್ರಹ ಬೇಕಂದರೆ ಈ ದೇವಸ್ಥಾನದ ದರ್ಶನ ಮಾಡಬೇಕು. ಇಲ್ಲಿ ಬಂದು ಹೋಗಿ ದರ್ಶನ ಮಾಡಿದಂಥ ಆ ದೇವರ ಸೇವೆಯನ್ನು ಮಾಡುತ್ತಿರುವಂಥವ್ರು ಇವತ್ತು ದೊಡ್ಡ ಶ್ರೇಷ್ಠ ವ್ಯಕ್ತಿಗಳಾಗಿದ್ದಾರೆ. ಅದರಲ್ಲಿ ರಜನಿಕಾಂತ್ ಅವರು ಬಂದು ಹೋಗಿದ್ದಾರೆ, ಮಾಲ್ಗುಡಿ ಡೇಸ್ ತೆಗೆದಂಥ ಶಂಕರ್ ನಗರ್ ಅವರು ಬಂದು ಹೋಗಿದ್ದಾರೆ, ಶಿವರಾಜ್ ಕುಮಾರ್ ಅವರು ಬಂದೋಗಿದ್ದಾರೆ, ಅಂಬರೀಷ್ ಅವರು ಬಂದೋಗಿದ್ದಾರೆ. ಇಲ್ಲಿ ಬಂದು ಅವರು ದರ್ಶನ ಪಡೆದಂಥವ್ರು ಎಲ್ಲರೂ ಇವತ್ತು ಶ್ರೇಷ್ಠ ವ್ಯಕ್ತಿಗಳಾಗಿದ್ದಾರೆ. ಆ ರೀತಿ ಸಾಕಷ್ಟು ಉದಾಹರಣೆಗಳಿದೆ. ಅದರಿಂದ ಈ ಜಾಗಕ್ಕೆ ಬಂದು ನೀವು ದರ್ಶನ ಮಾಡಿದ್ರೆ ಒಂದು ಒಳ್ಳೆಯ ಕೆಲಸಗಳು, ಕಾರ್ಯಗಳು ನಿರ್ವಿಘ್ನವಾಗಿ ನಡೆಯುತ್ತೆ ಅನ್ನೋದು ಇಲ್ಲಿನ ಜನಗಳ.
ಈ ದಿನ ಶಿವರಾತ್ರಿ ಹಬ್ಬದ ವಿಶೇಷ ದಿನ. ಈ ದೇವಸ್ಥಾನ ಭಾಳ ಹೊಯ್ಸಳ ಕಾಲದ ದೇವಸ್ಥಾನ. ಈ ದೇವಸ್ಥಾನ ಬೆಟ್ಟದಾಸನಪುರ ಬೆಟ್ಟದ ಮೇಲೆ ಶ್ರೀ ಕೋಟೆ ತಿಮ್ಮರಾಯ ಸ್ವಾಮಿ ಹಾಗೂ ಕಾಶಿ ವಿಶ್ವನಾಥ ಸ್ವಾಮಿಯ ಸನ್ನಿಧಿಯಲ್ಲಿ ಲಕ್ಷಾಂತರ ಜನ ಬೆಳಗ್ಗೆಯಿಂದಲೂ, ಬೆಳಗ್ಗೆ 5 ಗಂಟೆಯಿಂದನೂ ಇದುವರೆಗೂ 11 ಗಂಟೆ ಸಮಯ ಆಗ್ತಾ ಇದೆ. ಈಗ ಇದುವರೆಗೂ ಸಾಲು ಸಾಲು ರೂಪದಲ್ಲಿ ಕಿಲೋಮೀಟರ್ ಗಟ್ಟಲೆಯಲ್ಲಿ ಈ ದೇವಸ್ಥಾನದ ಒಂದು ಕಾಶಿ ವಿಶ್ವನಾಥನ ಸನ್ನಿಧಿಗೆ ಬಂದು ದೇವರ ದರ್ಶನ, ಆಶೀರ್ವಾದ ಕೇಳಲಿಕ್ಕೆ ಬಹಳಷ್ಟು ಜನ ಬರ್ತಿದ್ದಾರೆ. ಇದು ಬಹಳ ವರ್ಷಗಳಿಂದ ಈ ದೇವಸ್ಥಾನ, ಪುರಾತನ ಕಾಲದಿಂದ ಈ ದೇವಸ್ಥಾನ ಬಹಳ ವಿಜೃಂಭಣೆಯಿಂದ ಕಾರ್ಯಕ್ರಮಗಳು ಈ ಗ್ರಾಮದ ಸುತ್ತಮುತ್ತಲ ಎಲ್ಲ ಗ್ರಾಮಸ್ಥರು ಸೇರಿ ಈ ಒಂದು ವಿಶೇಷ ಕಾರ್ಯಕ್ರಮನ ನಡೆಸ್ಕೊಡಿಸ್ತಾ ಇದ್ದೀವಿ. ನಾವೆಲ್ಲರೂ ಜೊತೆಯಲ್ಲಿ ಬೆಳಗಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗಿರ್ಬೋದು, ಇನ್ಯಾವುದೇ ಇನ್ನಿತರೆ ಕಾರ್ಯಕ್ರಮಗಳು ಬಹಳಷ್ಟು.
ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಹಾಗೆ ಈ ಬೆಟ್ಟದಾಸನಪುರ ಗ್ರಾಮ ಗೌತಮ ಕ್ಷೇತ್ರ, ಸುಮಾರು 1500 ವರ್ಷಗಳ ಹಿಂದಿನ ಕಾಲದ ಈ ಕ್ಷೇತ್ರ. ಇದು ಹರಿಹರ ಅಂತ ಇಬ್ಬರು ಇದ್ದಾರೆ, ತಿಮ್ಮರಾಯ ಸ್ವಾಮಿ ಮತ್ತು ಕಾಶಿ ವಿಶ್ವನಾಥ ಅಂದ್ಬಿಟ್ಟು. ಇವರಿಬ್ಬರದ್ದು ಭಾಳ ಪವರ್ಫುಲ್ಲು. ಯಾಕಂದರೆ ಇವರು ಅಣ್ಣ ತಮ್ಮಂದರು ಇಲ್ಲಿ ಬಿಟ್ಟರೆ ಇನ್ನು ಬೇರೆ ಇದರಲ್ಲೇ ಇರೋದು. ಆದರೆ ಈ ಕ್ಷೇತ್ರ ಈ 4-5 ವರ್ಷಗಳಿಂದ ಇತ್ತೀಚಿನ ದಿನಗಳಲ್ಲಿ ಸುಮಾರು ಈ ಜನ ಭಾಳ ಎಕ್ಸಸ್ ಆಗ್ತಾಯಿದೆ. ಅಂದರೆ ಈಗ ಈ ವರ್ಷ ನೋಡಿ 25,000 ಮೇಲೆ ಬಂದು ಹೋಗಿದ್ದಾರೆ ಜನ. ಅವ್ರಿಗೆಲ್ಲನೂ ಮೂಲಭೂತ ಸೌಕರ್ಯಗಳು ನಮ್ಮ ಕೈಲಿ ಮಾಡೋಕ್ಕಾಗ್ತಾಯಿಲ್ಲ, ಆ ಥರ ತೊಂದರೆ ಆಗಿದೆ. ಆದರೂ ಕೂಡ ನಮ್ಮ ಕೈಲಾದಷ್ಟು ನಾವು ನಮ್ಮ ಪಟ್ಟಣ ಪಂಚಾಯತಿಯಿಂದ ಮತ್ತು ನಮ್ಮ ಗ್ರಾಮಸ್ಥರು ಎಲ್ಲರೂ ಸೇರಿಕೊಂಡು ಈ ಸೇವೆನ ಮಾಡ್ತಾಯಿದ್ದೀರಿ. ಮತ್ತು ಸುತ್ತಮುತ್ತ ಹಳ್ಳಿಗಳವರು ಕೂಡ ಸಾಕಷ್ಟು ಸಹಕಾರ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಈ ಕಾರ್ಯಕ್ರಮ ನಡೆಸ್ಕೊಡ್ಬೇಕಂತ ನಿಶ್ಚಯ ಮಾಡಿದ್ದೀರಿ. ಎಲ್ರಿಗೂ ಕೂಡ ಈ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನ ಕೋರ್ತಾ ನನ್ನ ಮಾತು ಮುಗಿಸ್ತೀನಿ.
ಈ ಒಂದು ಶಿವರಾತ್ರಿಯಂದು ಅಂದ್ರೆ ವಿಶೇಷವಾಗಿ ಎಲೆಕ್ಟ್ರಾನಿಕ್ ಸಿಟಿ ಸುತ್ತಮುತ್ತಲು ಉತ್ತರ ಭಾರತೀಯರೇ ಅಧಿಕವಾಗಿ ನೆಲೆಸಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಉತ್ತರ ಭಾರತೀಯರು ಬಂದು ಶಿವನನ್ನ ದರ್ಶನ ಪಡೆದುಕೊಂಡರು ಅಥವಾ ನಾವು ವಿಶ್ವೇಶ್ವರ ಸ್ವಾಮಿಯ ದರ್ಶನ ಪಡೆದುಕೊಂಡರು ಅಂದ್ರೆ ತಪ್ಪಾಗಲಾರದು. ಪ್ರತಿ ವರ್ಷವೂ ಕೂಡ ವರ್ಷದಿಂದ ವರ್ಷಕ್ಕೆ ವಿಜೃಂಭಣೆಯಾಗಿ ನಡೆಯುತ್ತಿದೆ. ಈ ಒಂದು ಮನುಷ್ಯ ಸದಾ ಒತ್ತಡದಲ್ಲಿದ್ದಾಗಲೂ ಕೂಡ ಭಗವಂತನ ದರ್ಶನವನ್ನ ಪಡೆದುಕೊಳ್ಳುವಂಥದ್ದು, ಹಾಗೆ ಭಗವಂತನನ್ನ ಕಣ್ತುಂಬಿಕೊಳ್ಳುವಂತ ಈ ಒಂದು ವಿಶೇಷವಾದಂತಹ ಪೂಜೆಯಲ್ಲಿ ಪಾಲ್ಗೊಂಡು ಆ ಭಗವಂತನ ಕೃಪೆಗೆ ಪಾತ್ರರಾಗಿದ್ದರು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.